ನಮ್ಮ ಈ ನಾಡಿನಲ್ಲಿ ಶ್ರೇಷ್ಠ ಜ್ಞಾನಿಗಳಾದಂಥ ನಿಜಗುಣ ಶಿವಯೋಗಿಗಳು ಆಗಿ ಹೋದರು. ಅವರು ರಾಜರಾಗಿದ್ದರು. ಆದರೆ ಜ್ಞಾನಕ್ಕಾಗಿ ಎಲ್ಲವನ್ನ ಪರಿತ್ಯಜಿಸಿ ಒಂದು ಗುಡ್ಡದಲ್ಲಿ ಕುಳಿತುಕೊಂಡು ಅನೇಕ ವರ್ಷಗಳವರೆಗೆ ತಪಸ್ಸನ್ನು ಮಾಡಿದರು. ಅದರ ಪ್ರತಿಫಲ ಅವರ ಜ್ಞಾನದ ಗಂಗೆ ಈ ನಾಡಿನ ತುಂಬ ಎಲ್ಲ ಪಸರಿಸಿತು. ಎಷ್ಟು ಜ್ಞಾನವನ್ನು ಕೊಟ್ಟರು ನಮಗೆಲ್ಲ. ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ಪಾರಮಾರ್ಥಿಕ ಪ್ರಕಾಶಿಕೆ, ವಿವೇಕ ಚಿಂತಾಮಣಿ, ಕೈವಲ್ಯ ಪದ್ಧತಿ, ಹೀಗೆ ಗ್ರಂಥಗಳನ್ನೆಲ್ಲ ಹೇಳಿದರು. ಅವು ಇಂದಿಗೂ ಸಹಿತ ಜನಜನಿತವಾಗಿ ಅದಾವ. ಅಷ್ಟು ಸ್ಪಷ್ಟವಾಗಿ, ಅಷ್ಟು ಸರಳವಾಗಿ ಕನ್ನಡದಲ್ಲಿ ಜ್ಞಾನ ಸಿಗುವುದು ಬಹಳ ಅಪರೂಪ. ಅವರು ಆಗಿ ಹೋಗಿ ಶತಮಾನ ಶತಮಾನಗಳೇ ಕಳೆದು ಹೋದವು. ಆದರೂ ಸಹಿತ ಅವರ ಮಾತುಗಳು ಇನ್ನೂ ಉಳಿದಾವ. ಅವರು ಜ್ಞಾನವನ್ನು ಆರಾಧಿಸಿದವರು, ಜ್ಞಾನವನ್ನು ಪ್ರೀತಿಸಿದವರು, ಜ್ಞಾನಕ್ಕಾಗಿಯೇ ತಪಸ್ಸನ್ನು ಗೈದವರು. ಅವರು ಕೈವಲ್ಯ ಪದ್ಧತಿಯಲ್ಲಿ ಈ ಜೀವನನ್ನು ಕುರಿತು ಒಂದು ಮಾತನ್ನು ಹೇಳ್ತಾರೆ. ಬಹಳ ಸರಳ ಆದ ಅದು ಮತ್ತು ಅಷ್ಟೇ ಮಾರ್ಮಿಕವಾದಂಥ ಮಾತಾದ. ಅವ್ರು ಹೇಳ್ತಾರೆ, ಈ ಜೀವನಿಗೆ, ಈ ಮನುಷ್ಯನಿಗೆ ಹೇಳ್ತಾರೆ, ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನು ಮುಕ್ತಿ ಒಡೆಯದೆ ಮನುಜ, ಧರೆಯ ನೆಲ್ಲವನು ಸನ್ನಿಸಿ ಧೂಳಿ ಮಾಡಲ ಪರಮಾಣುಗಳೆನಿತನಿತು ದೇಹವನ್ನು ಧರಿಸುತ್ತ ಒಂದೊಂದು ಜೀವದ ಬಸರೊಳು ಮರಳಿ ನೀನತ್ತ ಬರದಂತೆ, ಜನನ ಮರಣ ರುಜೆ ಭಯ ಶೋಕ ಜರೆ ಬಡತನ ಪರಸೇವೆ ಯಾಚನೆ ಹಾನಿ ಹಳಿವು ಮುನಿಸು ವಿಷಯರತಿ ವಿರಹ ಸಂತಾಪ ನಿನಗಾಗದಿಹ ಬುದ್ಧಿಗಲಿಯದೆ, ಹವನಿಸಬಾರದ ಹಲವು ದುಃಖಗಳನ್ನು ಅನವರತ ಅನುಭವಿಸುವ ನಿನಗಿನ್ನು ಸವಿಯದ ಆನಂದವಿಹುದು ಗುರು ಶಂಭುಲಿಂಗದ ಸುವಿಚಾರ ಭಕ್ತಿ ಭಜನೆಯೊಳೆಂದರಿಯದೆ ಅಂತ ಹೇಳ್ತಾರೆ. ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ ಮನುಜ. ಈ ಮನುಷ್ಯನಿಗೆ ಹೇಳ್ತಾರ, ಸುಮ್ಮನೆ ಕಾಲನ್ನು ಕಳೆದು ಸಾಯುವುದು ನಿನಗಿದು ಉಚಿತ ಏನಿದು, ಒಳ್ಳೇದೇನು? ನೆಮ್ಮಿ ನಿಜವನು ಮುಕ್ತಿ ಒಡೆಯದೆ, ನಿಜವನ್ನ ನಂಬಿ ಮುಕ್ತಿಯನ್ನ ಪಡಿಲಾರ್ದ ಸುಮ್ಮನೆ ಕಾಲು ಕಳೆದ ಸತ್ತಿ ಅಂತಂದ್ರೆ ಇದು ನಿನಗೆ ಒಳ್ಳೇದನ, ಯೋಗ್ಯ ಏನು? ಎಷ್ಟು ಸಲ ನೀನು ದೇಹವನ್ನು ಹೊತ್ತು ಬಂದದಿ ಗೊತ್ತದೆ ಏನು ನಿನಗ ಅಂತ ಕೇಳ್ತಾರೆ. ಧರೆಯನ್ನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲ ಪರಮಾಣುಗಳೆನಿತನಿತು ದೇಹವನ್ನು ಧರಿಸುತ್ತ. ಈ ಭೂಮಿಯನ್ನೆಲ್ಲ ಸಣ್ಣ ಮಾಡಿ ಧೂಳಿನ ಕಣ ಮಾಡಿದ್ರೆ ಎಷ್ಟು ಕಣಗಳಾಗ್ತಾವು, ಅಷ್ಟು ಸಲ ನೀನು ದೇಹವನ್ನು ಹೊತ್ತು ಬಂದದಿ, ನಿನಗಿನ್ನೂ ಬುದ್ಧಿ ಬರುವುದಿಲ್ಲ ಏನು? ಮರಳಿ ನೀನತ್ತ ತಿರುಗದಂತೆ ರಚಿಸದೆ, ನಾನು ಇದರಿಂದ ಈ ಚಕ್ರದಿಂದ ಬಿಡುಗಡೆ ಆಗಬೇಕು, ಈ ಜನ್ಮದ ಚಕ್ರದಿಂದ ಭವಚಕ್ರದಿಂದ ಮುಕ್ತನಾಗಬೇಕು ಅಂತ ಹೇಳಿ ಯೋಚನೆ ಒಂದು ದಿವಸ ಬರ್ತಾ ಇಲ್ಲ ಏನು ನಿನಗ? ಒಂದು ದಿವಸ, ಒಂದು ಜನ್ಮನೋ ಎರಡು ಜನ್ಮನೋ, ಸಾವಿರಲ್ಲ ಅಸಂಖ್ಯಲ್ಲ, ಈ ಭೂಮಂಡಲವನ್ನು ಎಷ್ಟು ನಾವು ಸಣ್ಣ ಮಾಡಿ ಕಣಗಳನ್ನು ಮಾಡಿದೀವಿ ಅಂದ್ರೆ ಎಷ್ಟು ಕಣಗಳಾಗ್ತಾವ, ಧೂಳಿನ ಕಣಗಳು. ಅಷ್ಟು ಜನ್ಮವನ್ನು ನಾವೆಲ್ಲ ಹೊತ್ತು ಬಂದೇವೆ ಅಂತ ಮತ್ತೆ ಇದರಲ್ಲಿನ ಸುತ್ತಾ ದೇವಿ, ಇದನ್ನ ಬಿಟ್ಟು ನಿನಗೆ ಹೋಗ್ಬೇಕಂತ ಅನಿಸೋದಿಲ್ಲ ಏನು ಅಂತ. ಇನ್ನು ದುಃಖ ಎಷ್ಟು ಅನುಭವಿಸೇವಿ, ಜನನ ಮರಣ ರುಜೆ ಭಯ ಶೋಕ ಜರೆ ಬಡತನ ಪರಸೇವೆ ಯಾಚನೆ ಹಾನಿ ಹಳಿವು ಮುನಿಸು ವಿಷಯರತಿ ವಿರಹ ಸಂತಾಪ ನಿನಗಾಗದಿಹ, ನಿನಗ ಎಲ್ಲ ಆಗ್ಯಾವ. ಎಷ್ಟು ಜನ್ಮದಾಗ ನೀ ಬಡತನ ಅನುಭವಿಸಿಲ್ಲ, ಎಷ್ಟು ಜನ್ಮದಲ್ಲಿ ವಿರಹ ಸಂತಾಪ ಆಗಿಲ್ಲ, ವಿಷಯರತಿ ನಿನ್ನನ್ನು ಕಾಡಿಲ್ಲ, ಎಷ್ಟೋ ಜನರಿಗೆ ಯಾಚನೆ ಮಾಡದಿ, ಹಾನಿ ಮಾಡ್ಕೊಂಡು, ಇಷ್ಟಾದರೂ ಸಹಿತ ನಿನಗೆ ಬುದ್ಧಿ ಗಲಿಯದೆ, ಬುದ್ಧಿ ಬೆಳಿತಾನ ಇಲ್ಲಲ್ಲಪ್ಪ, ಬುದ್ಧಿನ ಬರ್ತಾ ಇಲ್ಲಲ್ಲ ಅಂತ ಬಹಳ ಜೋರಾಗಿ ಹೇಳ್ಯಾರ ಅವ್ರು. ಒಂದು ಜನ್ಮದಾಗ ಹಾನಿ ಆಗಿತ್ತು ಅಂದ್ರೆ ನಡಿಬಹುದಿತ್ತು, ಅಸಂಖ್ಯ ಜನ್ಮಗಳಲ್ಲಿ ಹಾನಿಯಾಗಿದೆ.
ಅಸಂಖ್ಯ ಜನ್ಮದಲ್ಲಿ ನೋವನ್ನು ಅನುಭವಿಸ್ತಾ ಇದೆ. ಅದು ಸಾಮಾನ್ಯ ನೋವಲ್ಲ, ಅದು ಜನನ ಅದಲ್ಲ, ಇದು ಅದನ್ನು ಸಹಿತ ದುಃಖ ಕೊಡ್ತದೆ. ಎಷ್ಟು ತ್ರಾಸ ಕೊಡ್ತದೆ ಮನುಷ್ಯನಿಗೆ. ಕೊನೆಗೆ ಮರಣ ಅಂತೂ ಅದು ಭಾರಿ ದುಃಖ. ಅದಕ್ಕೆ ಸಾಯ್ಲಿಕ್ಕೆ ಯಾರೂ ಬಯಸುವುದಿಲ್ಲ. ಶರೀರ ಎಲ್ಲ ಜರ್ಜರಿತಾಗಿರ್ತದ. 99 ವಯಸ್ಸು ಆದರೂ ಸಹಿತ ಹಾಸಿಗೆ ಮೇಲೆ 6-6 ತಿಂಗಳಿದ್ದವ್ರು ಅದಾರ. ಯಾಕಂದ್ರೆ ಅವ್ರಿಗೆ ಹೋಗ್ಬೇಕಂತ ಅನಿಸೋದಿಲ್ಲ, ಮರಣನೇ ಅಷ್ಟು ತಾಪ ಕೊಡ್ತದೆ. ಅದು ನಿಮಗೆ ಹೆಂಗೆ ಗೊತ್ತ್ರಿ ಅಂತಂದ್ರೆ ಸತ್ತವ್ರಿಗೆ ಕೇಳ್ಬೇಕು, ಅವಾಗ ಹೇಳ್ತಾರ ಅವ್ರು. ನಾವು ಜೀವಂತಿದ್ದವ್ರಿಗೆ ಗೊತ್ತಾಗೋದಿಲ್ಲ. ಈಗ ಅವ್ರು ಅಷ್ಟು ಹೆದರ್ತಾ ಅದಾರ, ನಾವು ಅಷ್ಟೀಗ ಭಯ ಪಡ್ತೀವಿ ಅಂದ್ರೆ ಅನೇಕ ಜನ್ಮದಲ್ಲಿ ಅನುಭವ ತೊಗೊಂಡು ಬಂದೀವಿ. ಅದರದ್ದು ಸಾವು ಎಷ್ಟ ದುಃಖದಾಯಕ ಅದ, ಭಯ ಅದ ಅಂತ ಅನ್ನೋದು ಗೊತ್ತದ. ಅದಕ್ಕೆ ಅಷ್ಟು ಮನುಷ್ಯ ಹೆದರ್ತಾನೆ. ಕೊನೆಗೆ ಎಲ್ಲ ಹೋಗ್ಲಿಪ್ಪ, ಭಾರಿ ಹಣ ಗಳಿಸಿರ್ತಾನ, ಆ ಹಣದ ಕಡೆನೂ ನೋಡುವುದಿಲ್ಲ. ಮಕ್ಕಳ ಮರಿ ಇರ್ತಾವು, ಅವು ಕಡೆನೂ ನೋಡುವುದಿಲ್ಲ. ದೊಡ್ಡದೊಂದು ಮನಿ ಕಟ್ಟಿಸಿರ್ತಾನೋ ಅದನ್ನೂ ನೋಡುವುದಿಲ್ಲ. ಹೊಲ ಫಲ ಎಲ್ಲ ಮಾಡಿರ್ತಾನ, ಆ ಕಡೆ ಹೋಗುದಿಲ್ಲ. ಯಾಕ್ರಿ ಈಗೇನು ಹೊಲಕ್ಕೆ ಬರುವಾರ, ವ್ಯಾಪಾರಕ್ಕೆ ಬರುವಾರ, ಏನು ಬರೋದ್ರಿ, ಈಗ ಹಾಸಿಗೆ ಹಿಡ್ದು ಆರಾಮ್ ಕೊಡ್ತೇವಿ ಅಂತ. ಎಲ್ಲ ಹೋದ್ರೆ ಹೋಗ್ಲಿ, ಆದ್ರೆ ನಾವು ಒಬ್ಬ ಉಳಿಬೇಕು ಅಂತಾನ ಕೊನೆಗೆ. ಗಳಿಸಿದ್ದೆಲ್ಲ ಹೋದ್ರೂ ಚಿಂತಿಲ್ಲ, ಮಕ್ಕಳು ದೂರ ಆದ್ರೂ ಪರವಾಗಿಲ್ಲ, ಹೆಂಡತಿದ ಏನಾದ್ರೂ ಚಿಂತಿಲ್ಲ, ಆದ್ರೆ ನಾ ಬದುಕಬೇಕು ಅಂತಾನೆ. ಯಾಕಂದ್ರೆ ಆ ಮರಣದ ದುಃಖ ಬಹಳ, ಅದರ ತ್ರಾಸು ಬಹಳ. ಆನಂತರ ರುಜೆ, ರೋಗಗಳು ಎಷ್ಟು, ರುಜೆ ಅಂದ್ರೆ ರೋಗ, ಭಯ, ಎಷ್ಟು ಭಯ ಕಾಡ್ತದ ಮನುಷ್ಯನಿಗೆ. ಉಣ್ತೀರಾ ಒಂದು ಭಯ, ಬಿಡ್ತೀರಿ ಮತ್ತೊಂದು ಭಯ, ಮಾತನಾಡಿದ್ರೆ ಭಯ, ಯಾರೇನಂದಾರೋ ಅಂತ ಭಯ, ನಡೆದ್ರ ಭಯ, ಕುತ್ರ ಭಯ. ಭಯ ಅಂತಂದ್ರ ಬಿಡವಲ್ದು, ಅಷ್ಟು ಅದ್ರದ್ದು ತ್ರಾಸ. ಶೋಕ, ಇದರಲ್ಲಿ ದುಃಖ. ಆನಂತರ ಜರೆ, ಜರೆ ಅಂದ್ರೆ ಮುಪ್ಪ, ಮುಪ್ಪಿಂದಂತೂ ದೋಷ, ದುಃಖ, ತ್ರಾಸ ಅದ್ರದ್ದು ಭಾಳ ಅದು. ಯಾಕಂದ್ರೆ ಎಲ್ಲ ಯೌವನದಾಗ ಅನುಭವಿಸಿರ್ತಾನ ಮನುಷ್ಯ. ಮುಪ್ಪು ಬಂತು ಅಂದ್ರೆ ಶರೀರ ಈಗ ಸಾಥ್ ಕೊಡುವುದಿಲ್ಲ. ಅವಾಗಿಂದ ಯೌವನಿಂದ ನೋಡಿ ಎಲ್ಲ ನೆನೆಸಿಕೊಂಡು ತ್ರಾಸ ಮಾಡ್ಕೋತಾನ. ಅವಾಗೆಲ್ಲ ಅದು ಕಿಲೋ ಕಿಲೋಗಟ್ಲೆ ಎಲ್ಲ ಹಾಲು ಕುಡ್ದಿರ್ತಾನ, ಈಗ ಒಂದು ಗುಟಕ್ಕೆ ಹಾಲು ಹೋಗುವಲ್ದು.
ಅವಾಗ ಭಾರಿ ಭಾರಿ ಎಲ್ಲ ಅನುಭವಿಸಿರ್ತಾನ. ಈಗ ಏನೂ ಶರೀರ ಸಾಥ್ ಕೊಡೋದು. ಜರೆ, ಬಡತನ ಎಷ್ಟು ಕಷ್ಟದ್ದು. ಯಾಚನೆ ಇನ್ನೊಬ್ಬರಿಗೆ ಬೇಕು ಅಂತ ಕೈ ಒಡ್ಡುವುದು ಯಾಚನೆ, ಅದು ಎಷ್ಟು ತ್ರಾಸದ್ದದ. ಹಾನಿಯಾಗ್ಯದ, ಹಳಿವು, ಕೇಡು ಉಂಟಾಗ್ಯದ. ಹಳಿವು ಅಂತಂದ್ರೆ ಎಷ್ಟು ಜನ್ಮದಾಗ ನಮಗೆ ಕೇಡಾಗಿಲ್ಲ, ಯಾರಿಗೆ ನಿಂದನೆಗಳು ಬಂದಿಲ್ಲ, ಎಲ್ಲರಿಗೂ ಕೇಡಾಗ್ಯದ. ವಿಷಯ ರತಿ, ಈ ವಿಷಯಗಳ ರತಿ ಆಸಕ್ತಿ ಎಷ್ಟು ತ್ರಾಸು ಕೊಡ್ತದ. ಒಳಗ ಮನಸ್ಸಿನಾಗರೆ ರತಿ ಇರ್ತದ, ಹೊರಗೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಮನುಷ್ಯ ಬಳಲ್ತಾನ, ಸಾಯ್ತದ, ಖರೆ ಸಾಯುವುದಿಲ್ಲ. ನಾನು ಅಂತದನೆಲ್ಲ, ನಾನು ಖರೆ ಅದನ್ನೇ, ನನಗೆ ಸಾವಿಲ್ಲ. ದೇಹ ಹುಟ್ಟ್ಯದ, ದೇಹ ಸಾಯ್ತದ, ದೇಹ ಸುಳ್ಳದ, ಸುಳ್ಳು ಸಾಯ್ತದ. ಹೀಗೆ ಯಾವ ಮನುಷ್ಯ ತಿಳ್ಕೊಳ್ತಾನಲ್ಲ, ಕೊನೆಗೆ ಅವನಿಗೆ ಅಮೃತತ್ವ ಪ್ರಾಪ್ತಿ. ಈಗ ಒಂದು ದೀಪವನ್ನು ನಾವು ಹೀಗೆ ಬೆಳಗಿಸಿಟ್ಟಿರ್ತೀವಿ, ಅದು ದೀಪ ಆರಿತಂದ್ರೆ ಏನಂತಾರ? ದೀಪ ನಾಶ ಆಗಿ ಹೋಯ್ತಂತ ಅನ್ನೋದಿಲ್ಲ, ದೀಪ ದೊಡ್ಡದಾಯ್ತು ಅಂತಾರೆ. ದೀಪ ನಾಶ ಆಗುದಿಲ್ಲ, ಮತ್ತೆ ನಾವು ಯಾವಾಗ ದೀಪ ಹಚ್ತೀವಿ ಅವಾಗ ಬೆಳಗ್ತದ, ಪ್ರಕಾಶ ಬರ್ತದ. ಹಂಗ ನಮ್ಮ ಒಳಗೆ ಜೀವ ಜ್ಯೋತಿ ಬೆಳಗ್ತಾದ. ಕಾಲನ್ನುವಂತ ಗಾಳಿ ಬೀಸ್ತು ಅಂದ್ರೆ ಇದು ಎಣ್ಣೆ ಪಣತೆ, ಇದೊಂದು ದೇಹ ಅದ, ಇದೆಲ್ಲ ನಾಶ ಸವಿದು ಹೋಯ್ತು ಅಂದ್ರೆ ಜ್ಯೋತಿ ಆರ್ತದ. ಜ್ಯೋತಿ ಆರಿತಂದ್ರೆ ನಾಶ ಆಯ್ತಂತಲ್ಲ, ಮತ್ತೆ ಯಾವಾಗ ಪಣತೆ ಸಿಗ್ತದ, ಮತ್ತೆ ಯಾವಾಗ ಎಣ್ಣೆ ಸಿಗ್ತದ, ಬತ್ತಿ ಯಾವಾಗ ಇಡ್ತೀವಿ ಮತ್ತೆ ಅಲ್ಲಿ ಬೆಳಗ್ಲಿಕ್ಕೆ ಶುರು ಮಾಡ್ತದ. ಹಾಗ ಇರುವಂತ ಮನುಷ್ಯ, ಇರುವಂತ ವ್ಯಕ್ತಿ ಸಾಯುವುದಿಲ್ಲ. ಯಾವುದು ಇದ್ದಿದ್ದಿಲ್ಲ ಅದು ಈಗ ಯಾವ್ದು ಕಂಡೈತಿ ಅದು ಸಾಯ್ತದ. ಅದಕ್ಕೆ ನೀನು ಸಾಯ್ತೀನಿ ಅಂತ ತಿಳ್ಕೋಬೇಡ. ಅಮೃತಂಗಮಯ ಮೃತ್ಯೋರ್ಮ ಅಮೃತಂಗಮಯ, ಸಾವಿನಿಂದ ಮೃತ್ಯುದ ಕಡೆ, ಮೃತ್ಯುವಿನಿಂದ ಅಮೃತದ ಕಡೆಗೆ ಸಾಗಬೇಕು. ಅದು ಆನಂದ ಸ್ವರೂಪ ಅಂತ ಕೊನೆಗೆ. ಸತ್ ಚಿಂತನೆ ಆಗಬೇಕು, ಚಿತ್ತ ಧ್ಯಾನ ಮಾಡಬೇಕು, ಆನಂದವನ್ನ ಸ್ವರೂಪದ ಅನುಭೂತಿಯನ್ನ ಉಂಟು ಮಾಡಬೇಕು. ಇದು ಈ ಮೂರು ಸಾಲದಲ್ಲಿ ಅವರು ಹೇಳಿದ. ಇದು ಶಾಂತಿ ಮಂತ್ರ, ಇದು ಋಷಿಗಳ ಅನುಭವದ ಮಂತ್ರ. ಅವರು ಬಹಳ ದೊಡ್ಡ ಜ್ಞಾನವನ್ನು ಪಡೆದಿದ್ರಲ್ಲ, ಬಹಳ ಮಾತಿನಾಗ ಹೇಳಿದ್ವಿ ಅಂದ್ರೆ ನೆನಪಿಟ್ಕೊಳ್ಳಕ್ ಆಗುದಿಲ್ಲ ಅಂತ ಅದನ್ನ ಸ್ವಲ್ಪ ಮಾತಿನಾಗ ಹೇಳಲಿಕ್ಕೆ ಪ್ರಯತ್ನ ಮಾಡ್ಯಾರ. ಅದು ಏನ್ ತೊಂದರೆ ಆಯ್ತು ಅಂದ್ರ, ಬಹಳ ದೊಡ್ಡ ಅನುಭವವನ್ನ ಸಣ್ಣ ಸಣ್ಣ ಮಾತುಗಳಲ್ಲಿ ಹಿಡಿದಿಡ್ಬೇಕಾದ್ರೆ ಅರ್ಥ ಸ್ವಲ್ಪ ಒಳಗ್ ತುಂಬಿಡ್ಬೇಕಾಗ್ತದ.
ಹಾಗ ಅರ್ಥ ಅದ್ರೊಳಗೆ ತುಂಬಿ ಅವ್ರು ಮೂರು ಸಾಲು ಮಾಡ್ಯಾರ ಒಟ್ಟು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಇಷ್ಟು ಇದು ಮೂರನೇ ಮಂತ್ರ. ಮತ್ತೆ ನಾಳೆ ನೋಡೋಣ. ಎಲ್ಲರಿಗೂ ನಮಸ್ಕಾರ.
ಅಪ್ಪವರು.